ಎಲ್ರಿಗೂ ನಮಸ್ಕಾರ. ಕೊನೆಗೂ Bigg Boss season ten winner ಯಾರು ಅಂತ ಗೊತ್ತಾಗಿದೆ, ಅದು ಕಾರ್ತಿಕ್ ಮಹೇಶ್ ಅವರು. ಈ ರಿಸಲ್ಟ್ ಇಂದ ನಂಗಂತೂ ತುಂಬಾ ಖುಷಿಯಾಗಿದೆ. ಯಾಕೆಂದ್ರೆ Bigg Boss season ten winner ಒಬ್ರು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಗೆ ಸಿಕ್ಕಿದೆ ಅಂತ. ಅಫ್ಕೋರ್ಸ್ ಬೇರೆಯವರು ಕೂಡ ಈಕ್ವಲಿ ಡಿಸರ್ವಿಂಗ್ ಇದ್ರು, ಬಟ್ ನಾವು ಫ್ಯಾಕ್ಟ್ ನ ಒಪ್ಕೊಳ್ಳೇಬೇಕು. ಅದೇನು ಅಂದ್ರೆ ಒಬ್ರು ಮಾತ್ರ ವಿನ್ನರ್ ಆಗೋಕೆ ಸಾಧ್ಯ, ಮತ್ತೆ ಆ ವಿನ್ನರ್ ಇವಾಗ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಆಗಿದ್ದಾರೆ ಅನ್ನೋದ್ರಿಂದ ಯಾರಿಗೂ ಈ ರಿಸಲ್ಟ್ ನ ಒಪ್ಕೊಳ್ಳೋಕೆ ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೋತೀನಿ. ಕಾರ್ತಿಕ್ ಅವರು ವಿನ್ ಆದಾಗ ಎಷ್ಟು ಖುಷಿ ಆಯ್ತೋ ಅಷ್ಟೇ ಶಾಕ್ ಆಗಿದ್ದು ವಿನಯ್ ಅವರು ಎಲಿಮಿನೇಟ್ ಆದಾಗ. ತುಕಾಲಿ ಮತ್ತು ವರ್ತೂರ್ ಸಂತೋಷ್ ಅವರು ಎಲಿಮಿನೇಟ್ ಆದಾಗ ಅಷ್ಟೇನು ನಂಗೆ ಶಾಕ್ ಆಗ್ಲಿಲ್ಲ, ಬಟ್ ವಿನಯ್ ಅವರು ಎಲಿಮಿನೇಟ್ ಆಗಿದ್ದಂತೂ ನಿಜವಾಗ್ಲೂ ನಂಬಕ್ಕಾಗ್ಲಿಲ್ಲ. ಆ ಚೇರ್ ತಿರುಗ್ಬೇಕಾದ್ರೆ ಪ್ರತಾಪ್ ಅವ್ರು ಎಲಿಮಿನೇಟ್ ಆದ್ರು ಅಂತ ಅನ್ಕೊಂಡೆ, ಬಟ್ ಅವಾಗ ಇನ್ನೂ ಬಜಾರ್ ಆಗಿರ್ಲಿಲ್ಲ. ಮತ್ತೆ ವಿನಯ್ ಅವರು ಆ ಚೇರ್ ಮೇಲೆ ಇಲ್ದೇ ಇದ್ದಾಗ ಕೂಡ ಅದೇ ತರ ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ, ಬಟ್ ಅಷ್ಟರಲ್ಲಿ ಬಜಾರ್ ಆಗೋಯ್ತು. ಅಲ್ಲಿದ್ದವ್ರು ಯಾರಿಗೂ ಕೂಡ ವಿನಯ್ ಅವ್ರು ಎಲಿಮಿನೇಟ್ ಆಗಿದ್ದನ್ನ ನಂಬಕ್ಕಾಗ್ಲಿಲ್ಲ. ಇನ್ಫ್ಯಾಕ್ಟ್ ಅಲ್ಲಿ ಬಂದಿದ್ದ ಎಲ್ಲಾ ಕಂಟೆಸ್ಟೆಂಟ್ಸ್ ಕೂಡ ತನಿಷಾ ಅವ್ರನ್ನ ಬಿಟ್ಟು ನಿಮ್ಗೆ ಯಾರು ಎಲಿಮಿನೇಟ್ ಆಗ್ಬೇಕು ಅಂತ ಕೇಳಿದಾಗ ವಿನಯ್ ಅವ್ರ ಹೆಸರನ್ನ ಯಾರು ತಗೊಳ್ಳಿಲ್ಲ. ಈವನ್ ಸುದೀಪ್ ಅವರು ಕೂಡ ಹೇಳಿದ್ರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂದ್ರೆ ವಿನಯ್ ಅವ್ರ ತರ ಇರ್ಬೇಕು ಅಂತ. ಈ ತರ ಒಬ್ರು ಕಂಟೆಸ್ಟೆಂಟ್ ಫೋರ್ತ್ ಪ್ಲೇಸ್ ಅಲ್ಲಿ ಬರ್ತಾರೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಅವರು ಅಟ್ಲೀಸ್ಟ್ ಟಾಪ್ ತ್ರೀ ನಲ್ಲಾದ್ರೂ ಬರ್ಬೇಕು ಅಂತ ಅನ್ಕೊಂಡಿದ್ದೆ. ಅದಾದ್ಮೇಲೆ ವೋಟಿಂಗ್ ಮೇಲೆ ಡಿಸೈಡ್ ಆಗಿ ಟಾಪ್ ತ್ರೀ ನಲ್ಲಿ ಯಾವ ಪೊಸಿಷನ್ ಬರ್ತಾರೋ ಗೊತ್ತಿಲ್ಲ, ಬಟ್ ಟಾಪ್ ತ್ರೀ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ವಿನಯ್ ಅವರು ಫೋರ್ತ್ ಪ್ಲೇಸ್ ಬಂದಿರೋದು ಎಲ್ರಿಗೂ ಶಾಕ್ ಆಗಿದೆ, ಸ್ಪೆಷಲಿ ಅವರ ಫ್ಯಾನ್ಸ್ಗೆ. ಎಷ್ಟೋ ಜನ ಪಾಪ ವಿನಯ್ ಅವ್ರಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಾ ಇದ್ದವ್ರು ಇರ್ತಾರೆ, ಅಂತವ್ರಿಗಂತೂ ತುಂಬಾನೇ ಬೇಜಾರಾಗಿರುತ್ತೆ. ಬಟ್ ಏನೇ ಮಾಡಿದ್ರು ನಾವು ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಲೇಬೇಕು, ಈ ರಿಸಲ್ಟ್ ನ ರೆಸ್ಪೆಕ್ಟ್ ಮಾಡ್ಲೇಬೇಕು. ಇವಾಗ ವಿನ್ನರ್ ಆಗಿರೋ ಕಾರ್ತಿಕ್ ಅವರು ನನ್ ಪ್ರಕಾರ ಕಂಪ್ಲೀಟ್ಲಿ ಡಿಸರ್ವಿಂಗ್ ಇದ್ದಾರೆ. ಸೋತಿರೋ ಕಂಟೆಸ್ಟೆಂಟ್ಸ್ ಕೂಡ ಸಮಾಧಾನದಿಂದ ಇರ್ತಾರೆ, ಯಾಕೆಂದ್ರೆ ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಮುಂದೆ ಸೋತಿದೀವಿ ಅಂತ. ಇಷ್ಟು ದಿನ ಚೆನ್ನಾಗಿ ಆಡಿ ಎಂಟರ್ಟೈನ್ ಮಾಡ್ಕೊಂಡ್ ಬಂದ ಕಾರ್ತಿಕ್ ವಿನ್ ಆಗಿರೋದಕ್ಕೆ ಕಂಗ್ರಾಚುಲೇಷನ್ಸ್. ಮತ್ತೆ ರನ್ನರ್ ಅಪ್ ಆಗಿರೋ ಪ್ರತಾಪ್ ಅವರು ಕೂಡ ಮೆಂಟಲಿ ತುಂಬಾ ಕಷ್ಟ ಅನುಭವಿಸಿದ್ದಾರೆ, ಅದನ್ನೆಲ್ಲ ಮ್ಯಾನೇಜ್ ಮಾಡಿ ರನ್ನರ್ ಅಪ್ ಆಗಿರೋ ಅವ್ರಿಗೂ ಕೂಡ ಕಂಗ್ರಾಚುಲೇಷನ್ಸ್. ಒಂದು ವಿಷಯ ಎಲ್ರು ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ಳೇಬೇಕು, ಅದೇನಂದ್ರೆ ಒಬ್ರು ಮಾತ್ರ ವಿನ್ನರ್ ಆಗೋಕೆ ಸಾಧ್ಯ ಅಂತ. ತಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ವಿನ್ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ಯಾರೋ ಕೈ ಕುಯ್ಕೊಂಡಿರೋದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೆ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ವಿನ್ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ಅವರ ವ್ಯಾಲ್ಯೂ ಏನ್ ಕಡಿಮೆ ಆಗಲ್ಲ, ಅವ್ರಿಗೆ ಇರೋ ವ್ಯಾಲ್ಯೂ ಯಾವಾಗ್ಲೂ ಇದ್ದೇ ಇರುತ್ತೆ. ಫೈನಲಿ ರಿಸಲ್ಟ್ ಬಂದಿದೆ. ಈ ರಿಸಲ್ಟ್ ಇಷ್ಟ ಇದೆಯೋ ಇಲ್ವೋ ಅಕ್ಸೆಪ್ಟ್ ಮಾಡ್ಲೇಬೇಕು. ಈ ರಿಸಲ್ಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈ ರಿಸಲ್ಟ್ ನಿಮ್ಗೆ ಒಪ್ಪಿಗೆ ಆಯ್ತಾ ಅಥವಾ ನಿಮ್ ಪ್ರಕಾರ ಬೇರೆ ಯಾರಾದ್ರೂ ವಿನ್ ಆಗ್ಬೇಕಿತ್ತಾ? ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಇಲ್ಲಿವರೆಗೂ ಹೇಳಿದ್ದು ನನ್ನ ಒಪಿನಿಯನ್ ಅಷ್ಟೇ. ಹೇಗೆ ಎಲ್ರಿಗೂ ಅವ್ರದೇ ಆದಂತ ಒಂದು ಒಪಿನಿಯನ್ ಇರುತ್ತೋ ಹಾಗೆ ನನ್ನ ಅಭಿಪ್ರಾಯನ ನಾನು ಹಂಚ್ಕೊಂಡಿದ್ದೀನಿ. ಇದರಿಂದ ಯಾರ್ದಾದ್ರೂ ಮನ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.